ನಮಸ್ಕಾರ. ನಮ್ಮ ಇಂದಿನ ವಿಷಯ ಐನ್ಸ್ಟೀನ್ ಟೈಲ್, ಅದ್ಭುತ ಗಣಿತದ ಲೋಕದೊಳಗೆ ಒಂದು ಇಣುಕು ನೋಟ. ಈ ಹೆಸರು ಕೇಳಿದ ತಕ್ಷಣ ನಿಮಗೆ ಸಾಪೇಕ್ಷವಾದವನ್ನು ನೀಡಿ ವಿಶ್ವದ ಮೂಲ ನಿಯಮಗಳನ್ನ ಮಾನವ ಜನಾಂಗಕ್ಕೆ ಪರಿಚಯಿಸಿದ ಆಲ್ಬರ್ಟ್ ಐನ್ಸ್ಟೀನ್ ನೆನಪಿಗೆ ಬರ್ಬೋದು. ಆದರೆ ನಾವು ಇಂದು ಮಾತನಾಡ್ತಾ ಇರುವ ಸಂಗತಿ ಆಲ್ಬರ್ಟ್ ಐನ್ಸ್ಟೀನ್ ಅವರಿಗೆ ಯಾವ ರೀತಿಯೂ ಸಂಬಂಧಿಸಿದ್ದಲ್ಲ. ಜರ್ಮನ್ ಭಾಷೆಯಲ್ಲಿ ಐನ್ಸ್ಟೀನ್ ಅಂದರೆ ಒಂದು ಕಲ್ಲು, ಒಂಟಿ ಕಲ್ಲು ಅನ್ನುವ ಅರ್ಥ ಇದೆ. ನಾವು ನಮ್ಮ ಮನೆಗಳಿಗೆ ನಾನಾ ಬಗೆಯ ನೆಲಹಾಸುಗಳನ್ನ ಹಾಕ್ತೇವೆ, ಮತ್ತೆ ಹಾಕೋದಕ್ಕೆ ಬಳಸ್ತೇವೆ. ಇವು ವಿವಿಧ ಅಳತೆ ಮತ್ತು ಆಕಾರಗಳಲ್ಲಿ ದಕ್ತವೆ. ಈ ಎಲ್ಲ ನೆಲಹಾಸುಗಳು ಬಿಲ್ಲೆ ಅಥವಾ ಟೈಲ್ ಸ್ವರೂಪದಲ್ಲಿ ಬರ್ತವೆ. ನಾವೆಲ್ಲರೂ ಗಮನಿಸಿರುವಂತೆ ನೆಲಕ್ಕೆ ಹಾಸುವ ಟೈಲ್ಗಳು ಚೌಕ, ಆಯತ, ತ್ರಿಕೋನ, ಆರು ಭುಜ ಸೇರಿದಂತೆ ಇತರ ಬೇರೆ ಬೇರೆ ಆಕಾರಗಳಲ್ಲಿ ಬರ್ತವೆ. ಇಂತಹ ವಿವಿಧ ಬಗೆಯ ಟೈಲ್ಗಳನ್ನ ಒಂದರ ನಂತರ ಒಂದರಂತೆ ನೆಲದ ಮೇಲೆ ಹಾಸೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿನೇ. ನೆಲಕ್ಕೆ ಹಾಕುವ ಅಥವಾ ಯಾವುದೇ ಮೇಲ್ಮೈಯನ್ನು ಸಂಪೂರ್ಣವಾಗಿ ಮುಚ್ಚುವ ಯಾವುದೇ ಟೈಲು ಎರಡು ಗಣಿತೀಯ ಗುಣಗಳನ್ನ ಹೊಂದಿರಬೇಕು. ಅದರಲ್ಲಿ ಮೊದಲನೆಯದು, ಯಾವುದೇ ಎರಡು ಟೈಲ್ಗಳ ನಡುವೆ ಜಾಗ ತೆರಪು ಅಂದರೆ ಗ್ಯಾಪ್ ಇರುತ್ತೆ, ಅದು ಒಂದಕ್ಕೊಂದು ಹೊಂದಾಣಿಕೆ ಆಗ್ತಾ ಇರಬೇಕು. ಹಾಗೆಯೇ ಯಾವುದೇ ಒಂದು ಟೈಲ್ನ ಯಾವುದೇ ಒಂದು ಅಂಚು ಇನ್ನೊಂದು ಟೈಲ್ನ ಅಂಚಿನ ಮೇಲೆ ಹೋಗಬಾರ್ದು. ಅಂದರೆ ಅವುಗಳ ಅಂಚಿನ ಮುಖಗಳು ಸಂಪೂರ್ಣವಾಗಿ ಒಂದಕ್ಕೊಂದು ಹೊಂದಿಕೊಳ್ಬೇಕು. ಗಣಿತಜ್ಞರು ಇಂಥ ಟೈಲ್ಗಳ ಗುಣಲಕ್ಷಣಗಳನ್ನ ನಾನಾ ಕಾರಣಗಳಿಂದ ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ನಾವಿಂದು ಬಳಸ್ತಾ ಇರುವ ಟೈಲ್ಗಳ ಮುಖ್ಯ ಲಕ್ಷಣಗಳು ಏನಿರ್ಬೋದು ಅಂತ ನಾವು ಈಗಾಗಲೇ ಗಮನಿಸಿರ್ತೀವಿ. ಟೈಲ್ಗಳನ್ನ ಹಾಸ್ತಾ ಹೋದಂತೆ ಅವುಗಳ ಜೋಡಣೆ ಮರುಕಳಿಕೆ ಆಗ್ತಾ ಹೋಗುತ್ತೆ, ಅಂದರೆ ಪುನರಾವರ್ತನೆ ಆಗ್ತಾ ಹೋಗುತ್ತೆ. ಯಾವುದೇ ಒಂದು ಘಟಕ ಹಲವು ಹಂತಗಳ ನಂತರ ಪುನರಾವರ್ತನೆ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ತ್ರಿಕೋನ, ಚೌಕ, ಆಯತ, ಆರು ಅಂಚಿನ ಯಾವುದೇ ಟೈಲು ಮೂಲ ಘಟಕವಾಗಿ, ಹಾಗೆಯೇ ಮೂಲ ಘಟಕಗಳ ಜೋಡಣೆಯಾಗಿ ಇನ್ನೊಂದು ಭಾಗಕ್ಕೆ ಸಂಪೂರ್ಣವಾಗಿ ಹೊಂದ್ಕೊಳ್ತದೆ. ಇಂತಹ ಗುಣವನ್ನು ಗಣಿತಜ್ಞರು ಮರುಕಳಿಕೆ, ಆವರ್ತನೆ ಅಂತ ಕರೀತಾರೆ. ಉದಾಹರಣೆಗೆ ತ್ರಿಕೋನದ ಆಕಾರವನ್ನು ನಾವು ಪರಿಗಣಿಸೋಣ. ಈ ತ್ರಿಕೋನವನ್ನು ಅಂಚಿಗೆ ಅಂಚು ಸೇರಿಸ್ತಾ ಇಡ್ತಾ ಹೋದರೆ ಸಂಪೂರ್ಣವಾಗಿ ಸಮತಲವನ್ನು ಮುಚ್ಚಬಹುದು. ಇಂತಹ ಜೋಡಣೆಯಲ್ಲಿ ಯಾವುದೇ ಜೋಡಣೆಯನ್ನು ನಾವು ಪುನರಾವರ್ತನೆ ಮಾಡಬಹುದು. ಇದನ್ನ ಗಣಿತದ ಭಾಷೆಯಲ್ಲಿ ಪೀರಿಯಾಡಿಸಿಟಿ ಅಥವಾ ಆವರ್ತನೆ ಅಂತ ಕರೀತಾರೆ. ಈ ಗುಣಗಳು ಆಯತ, ಚೌಕ ಅಲ್ಲದೆ ಬೇರೆ ಆಕಾರದ ಟೈಲ್ಗಳಿಗೂ ಕೂಡ ಸರಿ ಹೊಂದುತ್ತೆ. ಇದೇ ಗುಣಗಳನ್ನ ಬೇರೆ ಟೈಲ್ಗಳು ಕೂಡ ಹೊಂದಿರ್ತವೆ. ಗಣಿತಜ್ಞರು ಯಾವುದೇ ರೀತಿಯಲ್ಲಿ ಪುನರಾವರ್ತನೆ ಆಗದ, ಅಂಚುಗಳು ಸಂಪೂರ್ಣವಾಗಿ ಸೇರಿಕೊಳ್ಳುವ, ಮಧ್ಯದಲ್ಲಿ ಯಾವುದೇ ಜಾಗ ಇಲ್ಲದೆ ಸೇರಿಕೊಳ್ಳಬಲ್ಲಂತ ಎಷ್ಟೇ ಅಗಲಕ್ಕೆ ವಿಸ್ತೀರ್ಣಕ್ಕೆ ಜೋಡಿಸಿದ್ರು ಕೂಡ ಪುನರಾವರ್ತನೆ ಆಗದ ಆಕೃತಿಗಳನ್ನ ಹೊಂದಿರುವ ಟೈಲ್ಗಳು ಇರೋದು ಸಾಧ್ಯವೇ ಅನ್ನುವ ಸಮಸ್ಯೆಯನ್ನ ಪರಿಗಣನೆ ಮಾಡಿರ್ತಾರೆ. 1961ರಲ್ಲಿ ಗಣಿತಜ್ಞ ಹ್ಯಾವ್ ವ್ಯಾಂಗು ಅಂಥ ಟೈಲ್ಗಳು ಇರಕ್ಕೆ ಅಸಾಧ್ಯ ಅಂತ ವಾದನೆ ಮಾಡಿರ್ತಾನೆ. ಆದರೆ ಈತನ ಶಿಷ್ಯನಾಗಿದ್ದಂಥ ರಾಬರ್ಟ್ ಬರ್ಜರ್ ವಿವಿಧ ಆಕಾರದ 104 ಟೈಲ್ಗಳನ್ನ ರಚಿಸಿ ಅವುಗಳ ಜೋಡಣೆಯಲ್ಲಿ ಯಾವುದೇ ಪುನರಾವರ್ತನೆ ಇಲ್ಲ ಅಂತ ತೋರಿಸ್ತಾನೆ. 1868ರಲ್ಲಿ ವಿಜ್ಞಾನಿ ಡೊನಾಲ್ಡ್ ಸುಲ್ತು 22 ವಿವಿಧ ಆಕಾರದ ಟೈಲ್ಗಳನ್ನ ಜೋಡಿಸಿ ಅವು ಕೂಡ ಎಂದಿಗೂ ಪುನರಾವರ್ತನೆಗೊಳ್ಳೋದಿಲ್ಲ ಅಂತ ತೋರಿಸ್ತಾನೆ. ಇದಾದ 3 ವರ್ಷಗಳ ನಂತರ 1971ರಲ್ಲಿ ಗಣಿತಜ್ಞ ಟ್ರಫೆನ್ ರಾಬಿನ್ಸನ್ 6 ವಿವಿಧ ಆಕಾರದ ಟೈಲ್ಗಳನ್ನ ಪರಿಚಯಿಸಿ ಇವುಗಳು ಜೋಡಣೆ ಕೂಡ ಯಾವತ್ತಿಗೂ ಪುನರಾವರ್ತನೆಗೊಳ್ಳೋದಿಲ್ಲ ಅಂತ ತೋರಿಸ್ತಾನೆ. ಗಣಿತಜ್ಞರು ಆದಷ್ಟು ಕಡಿಮೆ ರೀತಿಯ ಟೈಲ್ಗಳನ್ನು ಸಾಧ್ಯವಾದರೆ ಒಂದೇ ಆಕಾರದ ಟೈಲ್ ಮೂಲಕ ಪುನರಾವರ್ತನೆ ಆಗದ ಜೋಡಣೆಯನ್ನು ಪಡಿಬಹುದು ಎನ್ನುವ ಕುರಿತಾಗಿ ಚಿಂತನೆ ಮಾಡ್ತಾ ಇರ್ತಾರೆ. ಅಂತಹ ಟೈಲ್ನೇ ಅವರು ಐನ್ಸ್ಟೀನ್ ಅಂತ ಕರೆದಿರ್ತಾರೆ. 1970ರಲ್ಲಿ ನೊಬೆಲ್ ಪ್ರಶಸ್ತಿ ವಿಜೇತ ಭೌತ ವಿಜ್ಞಾನಿ ರೋಜರ್ ಪೆನ್ರೋಸು 2 ಆಕಾರದ ಟೈಲ್ಗಳನ್ನ ರೂಪಿಸಿ ಅವುಗಳು ಎಲ್ಲಿಯೂ ಪುನರಾವರ್ತನೆ ಆಗದಂತೆ ಜೋಡಿಸಬಹುದು ಅಂತ ತೋರಿಸ್ಕೊಡ್ತಾನೆ. ಇದಾದ ನಂತರ ಯಾವ ಆಕಾರದ ಒಂದೇ ಒಂದು ಟೈಲ್ನಿಂದ ಪುನರಾವರ್ತನೆ ಆಗದ ಟೈಲನ್ನು ಜೋಡಣೆಯನ್ನು ಪಡಿಬಹುದು ಅನ್ನುವ ಅಂತಿಮ ಸಮಸ್ಯೆ ಗಣಿತಜ್ಞರ ಮುಂದೆ ನಿಲ್ಲುತ್ತೆ. 2022ರಲ್ಲಿ 64 ವಯಸ್ಸಿನ ನಿವೃತ್ತ ಗಣಿತಜ್ಞ ಡೇವಿಡ್ ಸ್ಮಿತ್ 13 ಅಂಚುಗಳನ್ನು ಹೊಂದಿದ್ದ ಆಕಾರವೊಂದನ್ನು ಪರಿಚಯ ಮಾಡ್ತಾನೆ. ಇದು ಎಷ್ಟೇ ಜೋಡಿಸಿದ್ರು ಕೂಡ ಪುನರಾವರ್ತನೆ ಆಗದ ಗುಣಗಳನ್ನು ಹೊಂದಿದೆ ಅಂತ ಆತ ಗುರುತಿಸ್ತಾನೆ. ನಂತರ ಈತ ಇದನ್ನ ಒಂಟೋರಿಯೋ ವಾಟರ್ಲೂ ವಿಶ್ವವಿದ್ಯಾಲಯದ ಕಂಪ್ಯೂಟರ್ ವಿಜ್ಞಾನಿ ಕ್ರೇಗ್ ಎಸ್ ಕಪ್ಲಾನ್ ಗಮನಕ್ಕೆ ತರ್ತಾನೆ. Craig S Kaplan software developer Joseph Samuel Myers ಮತ್ತು ಆರ್ಕೆನ್ಸಸ್ ವಿಶ್ವವಿದ್ಯಾಲಯದ ಗಣಿತಜ್ಞ ಖೈಮ್ ಗುಡ್ಮ್ಯಾನ್ ಸ್ಟ್ರಾಸ್ ಅವರ ಜೊತೆಗೂಡಿ ಈ ಟೈಲು ಎಷ್ಟೇ ಜೋಡಣೆ ಮಾಡಿದ್ರು ಕೂಡ ಪುನರಾವರ್ತನೆಗೊಳ್ಳೋದಿಲ್ಲ ಅನ್ನೋದಕ್ಕೆ ಸಾಕ್ಷಿಯನ್ನ ಮತ್ತು ಸಾಧನೆಗಳನ್ನ ಒದಗಿಸ್ತಾರೆ. ಡೇವಿಡ್ ಸ್ಮಿತ್ ರೂಪಿಸಿದ 13 ಅಂಚುಗಳ ಐನ್ಸ್ಟೀನ್ ಟೈಲು ಜಗತ್ತಿನಲ್ಲಿ ಗಣಿತಜ್ಞರಲ್ಲಿ ಮತ್ತು ವಿಜ್ಞಾನಿಗಳಲ್ಲಿ ರೋಮಾಂಚನವನ್ನು ಉಂಟು ಮಾಡ್ತೈತೆ. ಗಣಿತದ ಒಂದು ಸಮಸ್ಯೆ ಅಂದಾಜು 60 ವರ್ಷಗಳ ನಂತರ ಪರಿಹಾರವನ್ನು ಕಂಡಿರ್ತೈತೆ. ಡೇವಿಡ್ ಸ್ಮಿತ್ ಪರಿಚಯಿಸಿದ ಈ ಟೈಲ್ ಆಕೃತಿ ಒಂದು ರೀತಿಯಲ್ಲಿ ಟೋಪಿಯನ್ನು ಹೋಲ್ತಾ ಇರುತ್ತೆ. ಆದ್ರಿಂದ ಇದನ್ನ ಟೋಪಿ ಟೈಲ್, ಹ್ಯಾಟ್ ಟೈಲ್ ಅಂತ ಕರೀತಾರೆ. ಈ ವಿಜ್ಞಾನಿಗಳು ಯಾವುದೇ ಆಕಾರ ಜೋಡಣೆಗೊಂಡಾಗ ಪುನರಾವರ್ತನೆ ಆಗದಂತೆ ಇರೋದಕ್ಕೆ ಅದಕ್ಕೆ ಇರಬೇಕಾದಂಥ ಗುಣಲಕ್ಷಣಗಳು ಯಾವಂತ ತೀರ್ಮಾನ ಮಾಡೋದಕ್ಕೆ ಈಗ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಐನ್ಸ್ಟೀನ್ ಟೈಲ್ ಜೋಡಣೆ ಕುರಿತಾದ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ಸಂಶೋಧಕರು ಬಿಡುಗಡೆ ಮಾಡಿದ್ದಾರೆ. ಅದರ ಕೊಂಡಿನ ವಿವರಣೆಯಲ್ಲಿ ಕೊಡಲಾಗಿದೆ. ಆಸಕ್ತರು ಅದನ್ನು ನೋಡಿ ಆನಂದಿಸಬಹುದು. ಐನ್ಸ್ಟೈನ್ ಟೈಲ್ ಕುರಿತಾದಂತಹ ಸಂಶೋಧನಾ ಲೇಖನದ ಕೊಂಡಿಯನ್ನು ಕೂಡ ವಿವರಣೆಯಲ್ಲಿ ಕೊಡಲಾಗಿದೆ. ಗಣಿತದಲ್ಲಿ ಆಸಕ್ತಿ ಇರೋರು ಕೂಡ ಅದನ್ನು ಓದಿ ಆನಂದಿಸಬಹುದು. ಪುನರಾವರ್ತನೆಯಾಗದ ಟೈಲ್ಗಳನ್ನ ನೀವೇ ಜೋಡಿಸಿ ಆನಂದವನ್ನು ಪಡಬಹುದು. ಅದಕ್ಕೆ ಸಂಬಂಧಿಸಿದ ಕೊಂಡಿಯನ್ನ ವಿವರಣೆಯಲ್ಲಿ ಕೊಡಲಾಗಿದೆ. ಐನ್ಸ್ಟೈನ್ ಟೈಲ್ ಆವಿಷ್ಕಾರದ ಪರಿಣಾಮಗಳು ಬಹಳ ದೂರಗಾಮಿಯಾಗಿದ್ದಾವೆ ಅಂತ ಗಣಿತಜ್ಞರು ಮತ್ತು ವಿಜ್ಞಾನಿಗಳು ಭಾವಿಸ್ತಾರೆ. ಈ ಟೈಲ್ಗಳನ್ನು ರಚಿಸುವ ಸಾಮರ್ಥ್ಯ ವಿಶಿಷ್ಟ ಗುಣಲಕ್ಷಣಗಳ ಬಗೆ ಬಗೆಯ ವಸ್ತುಗಳ ಅಭಿವೃದ್ಧಿಗೆ ಕಾರಣ ಆಗಬಹುದು ಅಂತ ವಿಜ್ಞಾನಿಗಳು, ಗಣಿತಜ್ಞರು ಅಂದಾಜು ಮಾಡ್ತಾ ಇದ್ದಾರೆ. ವಿಜ್ಞಾನ ಕ್ಷೇತ್ರದಲ್ಲಿ ಐನ್ಸ್ಟೈನ್ ಟೈಲ್ನ ಹೇಗೆ ಬಳಕೆ ಮಾಡಬಹುದು, ಹೊಸ ವಸ್ತುಗಳನ್ನ ಹೇಗೆ ಕಂಡುಹಿಡಿಬಹುದು, ಹೇಗೆ ಮಾನವನ ಒಳಿತಿಗೆ ಬಳಸಬಹುದನ್ನ ಚಿಂತನೆಯಲ್ಲಿ ವಿಜ್ಞಾನಿಗಳು ಅನ್ವೇಷಣೆಗಳನ್ನ ಮುಂದುವರಿಸಿದ್ದಾರೆ. ಈ ಕುರಿತಾದ ಹೆಚ್ಚಿನ ವಿವರಗಳನ್ನ ನಾವು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.
Tiles that could do it. And then Roger Penrose's work brought it down to two tiles. And then I think it was uncertain as to whether it could